C times ನ್ಯೂಸ್ಗೆ ಸ್ವಾಗತ.
ವಿಶೇಷವಾಗಿ ಮಾಲೂತ ನಮ್ಮ ಕೋಲಾರ ಜಿಲ್ಲೆಯ ಎಲ್ಲ ಜನತೆಗೆ ಮತ್ತು ನಮ್ಮ ನಾಯಕರುಗಳಿಗೆ ಇವತ್ತೇನು ನಮ್ಮ ಕೋಚ್ ಕೋಮಲ್ ಕೋಲಾರ ಮಿಲ್ಕ್ ಯೂನಿಯನ್ಗೆ ಮೆಜಾರಿಟಿ ನಿರ್ದೇಶಕರು ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳನ್ನ ಗೆಲ್ಲಿಸಿಕೊಟ್ಟಿರೋದಕ್ಕೆ ನನ್ನ ವೈಯಕ್ತಿಕವಾಗಿ ಎಲ್ಲ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷಗಳಿಗೆ ಮತ್ತು ನಾಯಕರು ಮುಖಂಡರಿಗೆ ಧನ್ಯವಾದಗಳು ಕೂಡ ಹೇಳಬೇಕಾಗ್ತದೆ. ಏನು ಐದು ವರ್ಷ ಆಡಳಿತ ಕೊಟ್ಟಂತ ನಮ್ಮ ಆಡಳಿತ ಮಂಡಳಿಗೆ ಇವತ್ತು ಮತ್ತೆ ಆ ಆಡಳಿತ ಮಂಡಳಿ ಮೇಲೆ ನಂಬಿಕೆ ಇಟ್ಟು ಕೊಟ್ಟಂತ ಒಂದು ಆಡಳಿತ ಪರವಾಗಿ ಒಂದು ರಿಸಲ್ಟ್ ಬಂದಿದೆ. ಟೀಕೆ ಟಿಪ್ಪಣಿಗಳು ಏನು ಮಾಡ್ತಾ ಇದ್ದೋ ಅವರಿಗೆ ಉತ್ತರ ಕೂಡ ಸಿಗ್ತಿದೆ ಅಂತ ನಾನು ಅನ್ಕೋತೀನಿ. ಆದರೂ ಸಹಿತ ಇವತ್ತು ಚುನಾವಣೆ ಜಿದ್ದಾಜಿದ್ದಿ ನಡೆಯಿತು, ತಮಗೆಲ್ಲ ಗೊತ್ತಿರುತ್ತವದೆ. ಜಿದ್ದಾಜಿದ್ದಿ ಎಷ್ಟೇ ನಡೆದರೂ ಕೂಡ ಇವತ್ತು ಮೆಜಾರಿಟಿ ಇವತ್ತು ಕಾಂಗ್ರೆಸ್ಸಿನ ಬೆಂಬಲಿತ ಅಭ್ಯರ್ಥಿ ಗೆದ್ದಿದ್ದೀವಿ. ಇವತ್ತು ನಮ್ಮ ಶ್ರೀನಿವಾಸಪುರ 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 ಎರಡು ಗೆದ್ದಿದ್ದೀವಿ, ಎರಡು ಎರಡು ಕಾಂಗ್ರೆಸ್ಸಿನ ಬೆಂಬಲಿತ ಅಭ್ಯರ್ಥಿ ಶ್ರೀನಿವಾಸಪುರ. ಮತ್ತೆ ಮಾಲೂರು ಬಂದು ಮೂರು ಗೆದ್ದಿದ್ದೀವಿ. ನಾನು ಮತ್ತೆ ಶ್ರೀನಿವಾಸ್ ಮತ್ತೆ ಮಹಿಳಾ ನಿರ್ದೇಶಕರಾಗಿ ಕಾಂತಕ್ಕನವರು ಮಾಲೂರು ಬಂಗಾರಪೇಟೆ ಕೆ ಜಿ ಎಫ್ ಕೊಕ್ಲೇರಿ ಕ್ಷೇತ್ರಕ್ಕೆ ಏನು ಸ್ಪರ್ಧೆ ಮಾಡಿದರು, ಎರಡನೇ ಅವಧಿಗೆ ಅವರು ಕೂಡ ಆಯ್ಕೆಯಾಗಿದ್ದಾರೆ. ಅಲ್ಲಿಗೆ ಮಾಲೂರಿಂದ ಮೂರು ನಿರ್ದೇಶಕರು, ಕೆ ಜಿ ಎಫ್ ಇಂದ ನಮ್ಮ ಜಯಸಿಂಹಣ್ಣ ಜಯಸಿಂಹ ಕೃಷ್ಣಪ್ಪನವರು, ಅದ್ರ ಜೊತೆಗೆ ಕೋಲಾರ ಕ್ಷೇತ್ರದಿಂದ ನಮ್ಮ ರಮೇಶ್ ಚಂದಮಲೆ ರಮೇಶ್, ಮತ್ತೆ ಅದ್ರ ಜೊತೆಗೆ ಬಂಗಾರಪೇಟೆಯಿಂದ ನಮ್ಮ ಕಾಂಗ್ರೆಸ್ಸಿನ ಶಾಸಕರು ಕೂಡ ಆಯ್ಕೆಯಾಗಿದ್ದಾರೆ. ಅದ್ರ ಜೊತೆಗೆ ಇನ್ನೊಂದು ಕೋಲಾರ ಮಹಿಳಾ ನಿರ್ದೇಶಕರು ಇವತ್ತು ನಮ್ಮ ಮಹಾಲಕ್ಷ್ಮಿಯವರು ಕೂಡ ಆಯ್ಕೆ ಆಗಿದ್ದಾರೆ. ಓವರಾಲ್ ಹೇಳ್ಬೇಕಾದ್ರೆ ಇವತ್ತು ವಿರೋಧ ಪಕ್ಷದವರಿಗೆ ನಮ್ಮ ಜಿಲ್ಲೆಯಲ್ಲಿ ನಮ್ಮ ಕೋಲಾರ ಒಕ್ಕೂಟದ ಆಡಳಿತ ಪರವಾಗಿದ್ದಾರೆ, ವಿರೋಧ ಪಕ್ಷದವರಿಗೆ ತಿರಸ್ಕರಿಸಿದ್ದಾರೆ. ಬರೀ ಮುಳಬಾಗಲ ಎರಡು, ಮತ್ತೆ ಕೋಲಾರ ಕ್ಷೇತ್ರ ಕೋಲಾರ ಎರಡು, ನಾಲ್ಕು ಬಿಟ್ಟರೆ ಒಂಬತ್ತು ಒಂಬತ್ತು ನಿರ್ದೇಶಕರುಗಳು ಇವತ್ತು ನಾವು ಆಯ್ಕೆ ಆಗಿದ್ದೇವೆ. ಒಂಬತ್ತು ನಿರ್ದೇ ನಿರ್ದೇಶಕರು ಕೂಡ ಇವತ್ತು ಆಯ್ಕೆ ಆಗಿದ್ದೇವೆ. ಅವರೆಲ್ಲರೂ ಕೂಡ ಒಂಬತ್ತು ಜನ ಕೂಡ ಕಾಂಗ್ರೆಸ್ ಪಕ್ಷದವರೇ. ಇವತ್ತು ಮಹಿಳಾ ನಿರ್ದೇಶಕರು ಕೂಡ ಅವರು ಕಾಂಗ್ರೆಸ್ ಪಕ್ಷದವರು ಆಗಿದ್ರು ಸಹಿತ ನಮ್ಮಲ್ಲಿ ಒಮ್ಮತಕ್ಕೆ ಬರದೇ ಇದ್ದಂಥ ಸಂದರ್ಭದಲ್ಲಿ ಎರಡು ಅಭ್ಯರ್ಥಿಗಳಾಗಿ ಆಯ್ಕೆ ಆಗಿದ್ರು ಹಾಕಿದ್ವು ನಾವು ಇದ್ರು. ನಾವು ಏನೇನು ಅನ್ಕೊಂಡಿದ್ವು, ನಾವು ಅಂದ್ಕೊಂಡಿದ್ದ ಪ್ರಕಾರನೇ ಇವತ್ತು ನಮ್ಮ ರಿಸಲ್ಟ್ ಇದೆ. ಮುಂದಿನ ದಿನಗಳಲ್ಲಿ ನಮ್ಮ ಹಾಲು ಉತ್ಪಾದಕರ ಪರವಾಗಿ ಏನು ಐದು ವರ್ಷ ನಾವು ಕೊಟ್ಟಂತ ಆಡಳಿತ ಮತ್ತೆ ವಿಶೇಷವಾಗಿ ಇತಿಹಾಸ ಪುಟಗಳಲ್ಲಿ ಯಾವತ್ತು ಕಾಣದೇ ಇರುವಂತ ಒಂದು ಯೋಜನೆಗಳನ್ನ, ಕಾರ್ಯಕ್ರಮಗಳನ್ನ ಒಕ್ಕೂಟ ಕೊಟ್ಟಿದ್ರಿಂದ ಒಕ್ಕೂಟದ ಕೊಟ್ಟಿದ್ರಿಂದ ನಮ್ಮ ಮುಂದಿನ ದಿನಗಳಲ್ಲೂ ಕೂಡ ಆಡಳಿತ ಮಂಡಳಿಯಲ್ಲಿ ನಾವು ಒಳ್ಳೆ ಒಳ್ಳೆ ಯೋಜನೆಗಳನ್ನ ಕಾರ್ಯ ಕಾರ್ಯಕ್ರಮಗಳ ಹಾಲು ಉತ್ಪಾದಕರು ಕೊಡ್ತೇವೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೇನೆ.
ಸರ್
ಅಧ್ಯಕ್ಷರು ಆಕಾಂಕ್ಷಿ, ನಾವೇನು ಇವತ್ತು ನಾವೆಲ್ಲ ಗೆದ್ದಿದ್ದೇವೆ ನಮ್ಮ ಗುಂಪಲ್ಲಿ, ಯಾರೂ ಆಕಾಂಕ್ಷಿಗಳಲ್ಲ. ಹೈಕಮಾಂಡ್ ಫೈನಲ್ ತೀರ್ಮಾನ ಆಗ್ತದೆ. ನಂಜೇಗೌಡರು ಅಲ್ಲ, ಜಯಸಿಂಹಣ್ಣ ಅಲ್ಲ, ಇನ್ನೊಬ್ರು ಇಲ್ಲ. ನಮಗೊಂದು ಹೈಕಮಾಂಡ್ ಅಂತಿದೆ. ಹೈಕಮಾಂಡ್ ಏನ್ ತೀರ್ಮಾನ ಮಾಡ್ತದೋ ಹೈಕಮಾಂಡ್ ತೀರ್ಮಾನ ಪ್ರಕಾರ ಬದ್ಧವಾಗಿರ್ತೇವೆ, ಬದ್ಧವಾಗಿರ್ತೇವೆ. ಒಂದು ಹೆಸರು, ಎರಡೇ ಎರಡನೇ ಹೆಸರು ಇಲ್ಲ, ನನ್ನ ಹೆಸರು ಕೂಡ ಸೇರಿಲ್ಲ.
Sir, Kolar high command, Bengaluru high command sir?
Kolar Bengaluru ಎರಡೂ ಸೇರಿ ಹೈಕಮಾಂಡ್ ನಮ್ಗೆ, ಎರಡೂ ಹೈಕಮಾಂಡ್ ಇದೆ. ಕೋಲಾರ ಜಿಲ್ಲೆಗೆ ಬಂದಾಗ ನಮ್ಮ ನಾಯಕರುಗಳಿದ್ದಾರೆ, ನಮ್ಮ ಪಕ್ಷದ ಮುಖಂಡರುಗಳಿದ್ದಾರೆ. ರಾಜ್ಯ ಮಟ್ಟಕ್ಕೆ ಹೋದಾಗ ರಾಜ್ಯ ನಾಯಕರುಗಳಿದ್ದಾರೆ. ಇವರೆಲ್ಲರೂ ಕೂಡ ಸೇರಿ ನಮ್ಮ ಕೋಲಾರ ಆಡಳಿತ ಮಟ್ಟದಲ್ಲಿ ಅಧ್ಯಕ್ಷ ಯಾರಾಗಬೇಕು ಅಂತ ತೀರ್ಮಾನ ತಗೊಂತಾರೋ ಆ ತೀರ್ಮಾನಕ್ಕೆ ನಾವೆಲ್ಲ ಬದ್ಧವಾಗಿದ್ದೇವೆ.
ನಿಮಗೆ ಆಸೆ ಇದೆಯಲ್ವಾ ಸರ್? ಆಸೆ ಇಲ್ವಾ ಸರ್ ಮತ್ತೆ ಆಗ್ಲಿಕ್ಕೆ?
ಅಲ್ಲ, ಆಸೆ ಅಂತಲ್ಲ, ಯಾರು ನಾವೆಲ್ಲ ಗೆದ್ದಿದ್ದೀವಿ, ಅವಕಾಶ ಕೊಟ್ಟರೆ ಎಲ್ಲರಿಗೂ ಬೇಕಾಗ್ತದೆ.
ಸರ್, ಮಹಾಲಕ್ಷ್ಮಿ ಪ್ರಸಾದ್ ಬಾಬು ಸರ್, ಈಗ ಸರ್ ನೀವು ಹೇಳಿದ S N S N Narayana Swamy ಮತ್ತೆ ಮಹಾಲಕ್ಷ್ಮಿ ಅವರು ಅವ್ರು ಬೇರೆ ಗುಂಪಲ್ಲಿ ಗುರುಸ್ಕೊಂಡವರು, ಅವ್ರು ನಿಮಗೆ ಸಪೋರ್ಟ್ ಮಾಡ್ತಾರೆ ಅಂತ ಇದೆಯಾ ಸರ್?
ಆಸೆ ಇಲ್ಲ ಅಂತಲ್ಲ ನಾನು ಹೇಳೋದು. ನೋಡಿ, ಯಾರು ನಾನು ಹೇಳ್ತೇನೆ, ಒಂದು ಮಾತು ಹೇಳ್ತೀನಿ, ಯಾರು ಏನು ಮಾತಾಡಿದ್ರು ನನ್ಗೆ ಗೊತ್ತಿಲ್ಲ. ನನ್ನ ಕೇಳೋದಾದ್ರೆ ನೀವು ಕೇಳ್ತಾ ಇರೋದು ನಾನೇನು ಉತ್ತರ ಕೊಡ್ತೀನಿ ಅಂದ್ರೆ, ಮೊದಲಿಂದ ನಂದು ಒಂದೇ ಉತ್ತರ, ಬಂಗಾರಪೇಟೆ ಶಾಸಕರು ಒಕ್ಕೂಟಕ್ಕೆ ನಿರ್ದೇಶಕರಾಗಿ ಬರಬೇಕು ಅಂತೇಳಿ ಬರ್ತಾ ಇದ್ದಾರೆ, ಸ್ವಾಗತ ಬಯಸ್ತೇನೆ ಅಂತ ಹೇಳಿದ್ದೀನಿ. ಇವತ್ತು ಗೆದ್ದಿದ್ದಾರೆ ಕಾಂಗ್ರೆಸ್ಸಿನ ಶಾಸಕರು, ಇವತ್ತು ನಾನು ಸ್ವಾಗತ ಬಯಸ್ತೇನೆ. ಆದರೆ ಕೆಲವು ವಿಷಯಗಳನ್ನ ನಾವೆಲ್ಲಿ ಮಾತಾಡಬೇಕು ಅಲ್ಲೇ ಮಾತಾಡಬೇಕು ಅಂತ ನಾನು ಕಿವಿ ಮಾತನ್ನು ಹೇಳಿದ್ದೀನಿ. ಅಷ್ಟು ಬಿಟ್ರೆ ನಾನು ಯಾವತ್ತೂ ವಿರೋಧ ಮಾಡಿಲ್ಲ.
ಅವ್ರ ಅಧ್ಯಕ್ಷ ಸ್ಥಾನಕ್ಕೆ ವಿರೋಧ ಇದೆ ಸರ್?
ಕಾಂಗ್ರೆಸ್ ಪಾರ್ಟಿ ಆದ್ರೆ ಗುಂಪು, ಕಾಂಗ್ರೆಸ್ ಪಾರ್ಟಿಯವರಲ್ವಾ ಅವರು?
ಅಲ್ಲ ಸರ್, ಅವ್ರ ಅಧ್ಯಕ್ಷ ಸ್ಥಾನಕ್ಕೆ ಆಸೆ ಆಕಾಂಕ್ಷೆ ಆದ್ರೆ ನಿಮ್ಗೆ ಬೆಂಬಲ ಇರುತ್ತಾ?
ನಾನು ಹೇಳ್ತೀನಲ್ಲ, ಹೈಕಮಾಂಡ್ ಕಾ ಅವರು ಎಸ್ ಎನ್ ನಾರಾಯಣಸ್ವಾಮಿ ಅಲ್ಲ, ರಮೇಶ ಗೆದ್ದವರಲ್ಲ, ಇವಾಗ ಜಯಸಿಂಹಣ್ಣಲ್ಲ, ನಂಜೇಗೌಡ ಅಲ್ಲ, ಯಾರಾದ್ರೂ ಒಬ್ಬ ಸಾಮಾನ್ಯ ಕಾರ್ಯಕರ್ತ ನಿರ್ದೇಶಕರಾಗಿ ಆಯ್ಕೆ ಆಗಿರೋರಿಗೆ ಅವಕಾಶ ಕೊಡಬೇಕು ಅಂತೇಳಿ ಹೈಕಮಾಂಡ್ ತೀರ್ಮಾನ ತಗೊಂಡ್ರೆ ಹೈಕಮಾಂಡ್ ಕಾಂಗ್ರೆಸ್ ಪಕ್ಷಕ್ಕೆ ದೊಡ್ಡವರಲ್ಲ ನಾವು. ಹೌದು, ಒಪ್ಕೊಳ್ತೀನಿ, ನಮ್ಮ ಪಕ್ಷದವರೇ ಎರಡು ಅಭ್ಯರ್ಥಿಗಳು ಹಾಕಿದ್ರು, ಸಂತೋಷ ಆಗ್ತದೆ. ಮೂರನೇ ಅವ್ರಿಗೆ ಲಾಭ ಆಗಿಲ್ಲ, ನಮ್ಮ ಎರಡು ಅಭ್ಯರ್ಥಿಗಳು ಒಬ್ಬರು ಆಯ್ಕೆ ಆಗಿದ್ದಾರೆ, ಅದನ್ನ ಸ್ವಾಗತ ಬಯಸ್ತಾರೆ.
ಸರಿ, ಕೋಲಾರದಲ್ಲಿ ಮೂರರಲ್ಲಿ ಎರಡು ಲಾಸ್ ಆಯ್ತು ಸರ್, ಒಂದು ಮಾತ್ರ ಗೆದ್ದಿದ್ದಾರೆ ಜಯಂತಿ ರಮೇಶ್.
ಏನು ಎಲ್ಲ ಗೆದ್ದ ರಾಜಕಾರಣದಲ್ಲಿ ಇವತ್ತು ಇನ್ನೂರ ಇಪ್ಪತ್ನಾಲ್ಕರಲ್ಲಿ ನಾನು ಇನ್ನೂರ ಇಪ್ಪತ್ನಾಲ್ಕು ಎಮ್ ಎಲ್ ಗೆದ್ಬಿಟ್ಟಿದ್ವಾ? ಸರ್ಕಾರ ಬೇಕು, ಮೆಜಾರಿಟಿ ಇನ್ನೂರ ಮೂವತ್ತು ಚಿಲ್ಲರೆ ಆರಿದ್ದೀವಿ ನಾವು. ಅದೇ ರೀತಿ ಇಲ್ಲೂ ಕೂಡ ಅಷ್ಟೇ, ನಾವು ಇವತ್ತು ಒಂಬತ್ತು ಜನ ಕಾಂಗ್ರೆಸ್ಸಿನ ಬೆಂಬಲಿತ ಅಭ್ಯರ್ಥಿಗಳಾಗಿ ಗೆದ್ದಿದ್ದೇವೆ. ಫೈನಲ್ ಹೈಕಮಾಂಡ್ ಆಗ್ತದೆ. ನೋಡಿ, ಕೆ ಎಂ ಎಫ್ ಅಧ್ಯಕ್ಷ ವಿಷಯ ಬಂದಾಗ ಅದು ತುಂಬಾ ದಿವಸಗಳಿಂದ ಸನ್ಮಾನ್ಯ ಮುಖ್ಯಮಂತ್ರಿಗಳು ಮತ್ತೆ ಉಪಮುಖ್ಯಮಂತ್ರಿಗಳು, ನಮ್ಮ ಪಕ್ಷದ ನಮ್ಮ ಜಿಲ್ಲಾ ಮಂತ್ರಿಗಳು, ಎಲ್ಲ ನಾಯಕರು ಕೂಡ ಒಂದು ಮಾತು ಹೇಳಿದ್ದಾರೆ ನನಗೆ. ಈಗೂ ನಂಬಿಕೆ ಇದೆ ಅಂತ ಅವಕಾಶ ಬಂದ್ರೆ ಅದು ಕೋಲಾರ ಜಿಲ್ಲೆಗೆ ಸಿಕ್ಕಂತ ಒಂದು ಅವಕಾಶ ಅಂತ ಅನ್ಕೋಬೇಕು.
ಸರ್, ಬಂಗಾರಪೇಟೆ ಶಾಸಕರು ಪದೇ ಪದೇ ಡೈರಿಯಲ್ಲಿ
ಸ್ವಾಗತ ಮಾಡ್ತೇನೆ. ಬರೀ ಅಲ್ಲಿ ಇಲ್ಲಿ ಮಾತಾಡ್ಕೊತಾ ಇದ್ರು, ಇವತ್ತು ನಿರ್ದೇಶಕರಾಗಿದ್ದಾರೆ. ಅಲ್ಲಿ ಆಡಳಿತ ಮಂಡಳಿ ಐದು ವರ್ಷ ಕೊಟ್ಟಂತ ಕಾರ್ಯಕ್ರಮ ಎಂತ ಎಂತದಿದೆ, ಅಲ್ಲೇನೋ ಹಗರಣಗಳಾಗಿದೆ. ಇವತ್ತು ನಿರ್ದೇಶಕರಾಗಿ ಬಂದಾಗ ಇನ್ನೂ ಫ್ರೀ ಆಯ್ತಲ್ಲ, ನೋಡ್ಬೋದು, ಸರಿ ಮಾಡಬಹುದು. ಒತ್ತಡ ಅಲ್ಲ, ಶಾಸಕರುಗಳಾಗಿ ಒಕ್ಕೂಟಕ್ಕೆ ಬಂದಾಗ ಆ ಸಂಸ್ಥೆ ಪರವಾಗಿ ಯೋಚನೆ ಮಾಡಿ, ಹಾಲು ಉತ್ಪಾದಕರ ಪರವಾಗಿ ಯೋಚನೆ ಮಾಡಿದ್ರೆ ಒಳ್ಳೇದು. ಶಾಸಕರುಗಳು ಸಂಸ್ಥೆಗೆ ಬಂದ್ರೆ ಒಳ್ಳೇದು. ಆ, ಹೇಳು, ನಮ್ಮ ಜಯಶ್ರೀ ಮಂಡಳಿ.